ನಾನು ಮೆಹಂದಿ ಹಾಕಿಸ್ಕೊಳ್ಳೋಕ್ಕಂತೂ ತುಂಬ ಆಸೆಯಿಂದ ಇದ್ದೆ. ಯಾಕೆಂತಂದರೆ ನಾನು ಮದುವೆ ಟೈಮಲ್ಲಿ ಕರೆಕ್ಟಾಗಿ ಮೆಹಂದಿ ಹತ್ತೇ ಇರಲಿಲ್ಲ. ಆ ಟೈಮಲ್ಲಿ ನಾನು ಮೂರು ಸಾವಿರನೋ ಮೂರುವರೆ ಸಾವಿರನೋ ಕೊಟ್ಟು ಹಾಕಿಸ್ಕೊಂಡಿದ್ದಿದ್ದು. ಯಾಕೆ ಅಂತಂದರೆ ನೆಕ್ಸ್ಟ್ ಇವಾಗ ನಾವು ಯಾವ ಒಂದು ಫಂಕ್ಷನಿಗೆ ಸೇರ್ತೀವಿ ಅಂತ ನಮಗೂ ಗೊತ್ತಿಲ್ಲ. ಸೊ
ಆರತಿ ಬೆಳಗು.
ಏನು ಫೀಲ್ ಆಗ್ತಿತ್ತು ಅಂದರೆ ಇವ್ರು ದಾರ ಎಲ್ಲ ಕಟ್ಟಿ ಸೆಂಟ್ರಲ್ಲಿ ಕೂರಿಸಿ ಕೂರಿಸಿರೋದ್ರಿಂದ ಈ ಆಪ್ತಮಿತ್ರ ಮೂವಿಲಿ ಸೆಂಟ್ರಲ್ಲಿ ಕರ್ದು ಕೂರಿಸ್ತಾರಲ್ಲ.
ಗೌಡ್ ಶಾಣಿ.
ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಫಿಲಮಿಗೆ ಹೋಗ್ಬಿಟ್ಟು ಬಂದ್ವಿ ಇವಾಗ ತಾನೇ ಕಲ್ಕಿ ಮೂವಿಗೆ. ಫಸ್ಟ್ ಹಾಫ್ ಫುಲ್ಲು ಬೋರು, ಒಂದು ಅಷ್ಟೊಂದೇನು ಚೆನ್ನಾಗಿಲ್ಲ. ಸೊ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಪಾರ್ಟ್ ಟು ಕೂಡ ಬರ್ಬೋದು. ಆ್ಯಂಡ್ ಊರಿಂದ ಗಿರಿಜಾ ಚಿಕ್ಕಮ್ಮ ಆ್ಯಂಡ್ ಶಂಕರ, ಶ್ರೀ ಎಲ್ಲರೂ ಬಂದಿದ್ದಾರೆ. ಇವನ್ ಇಲ್ಲಿಂದ ತುಳಸಿ ಅತ್ತೆ ಎಲ್ಲ ಬಂದಿದ್ದಾರೆ. ಸೊ ಸೀಮಂತ ಇದೆ ಅಲ್ವಾ, ಅದಕ್ಕೆ ಎಲ್ಲ ತಿಂಡಿಗಳನ್ನ ರೆಡಿ ಮಾಡ್ತಿದ್ದಾರೆ. ಸೊ ಹೋಪ್ ನಿಮಗೆ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮೂವಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ತಿಂಡಿನೂ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಕರ್ಜಿಕಾಯಿ ಹಾಗೆ ಚಕ್ಲಿ ನಿಪ್ಪಟ್ಟೆಲ್ಲ. ಸೊ ಲಾಸ್ಟಲ್ಲಿ ಒಂದು ಸ್ವಲ್ಪ ಹಿಟ್ಟಿತ್ತು, ಅದರಲ್ಲಿ ಇವಾಗ ನಾನು ಚಕ್ಲಿ ಒತ್ತೋಣ ಅಂತ ಅಂದ್ಬಿಟ್ಟು ಚಕ್ಲಿ ಒತ್ತಿ ಕೊಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಚಕ್ಲಿ ಮಾಡ್ತಾ ಇದೀವಿ, ಬನ್ನಿ.
ಕರ್ಜಿಕಾಯಿ ಮಾಡೋದಕ್ಕಾಗಿರ್ಬೋದು ಮತ್ತು ಚಕ್ಲಿ ನಿಪ್ಪಟ್ಟು ಎಲ್ಲದ್ರದ್ದು ಹಿಟ್ಟನ್ನು ಕೂಡ ಹುಬ್ಳಿಯಿಂದನೇ ಗಿರಿಜಾ ಚಿಕ್ಕಮ್ಮ ರೆಡಿ ಮಾಡ್ಕೊಂಡು ಬಂದಿದ್ದರು. ಸೊ ಹಾಗಾಗಿ ಜಾಸ್ತಿ ಟೈಮು ಏನು ತೊಗೊಳ್ಳಿಲ್ಲ. ಸೊ ಎಲ್ಲ ರೆಡಿ ಇತ್ತಲ್ವ, ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಗೆ ಹಾಕಿ ಕರಿತಾ ಇದ್ದೀವಿ ಇವಾಗ.
ನೀನು ಮಧ್ಯದಲ್ಲಿ ಹಾಕ್ಬಿಟ್ಟು ನಾನು ಇದೇನು ರೌಂಡ್ ಬರ್ತೈತೆ ಅಂತ ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಬರ್ಬೇಕು ತಾನೇ ಬೆಳಗ್ಗೆನೆ ರಜೆ ಇತ್ತು ತಾನೆ.
ಹಾಕ್ಲಾ?
ಯಾರಿಗೆ?
ಆದರೆ ನೆಕ್ಸ್ಟ್ ಡೇ ಮಾರ್ನಿಂಗು ಇನ್ನೂ ಒಂದಷ್ಟು ಜನ ನೆಂಟ್ರುಗಳು ಬಂದಿದ್ದರು. ಸೊ ಇಲ್ಲಿ ಗೀತಾ ಆಂಟಿ ಅಂತ ಅವರು ಕೂಡ ಮಾರ್ನಿಂಗೇ ಬಂದರು. ಸೊ ಬಂದು ಇವಾಗ ಅವಲಕ್ಕಿ ರೆಡಿ ಮಾಡೋಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಅವ್ರ ಮಗಳು ಇಲ್ಲಿ ನಂದು ಮಿರರ್ ತೊಗೊಂಡ್ಬಿಟ್ಟಿದ್ದಾಳೆ. ನನಗೇನಕ್ಕೋ ಬೇಕಿತ್ತು ಅರ್ಜೆಂಟಾಗಿ ಮಿರರು. ಎಷ್ಟು ಕೇಳ್ತಾ ಇದ್ದೀನಿ ಅಂದರೆ ಅವಳಿಗೆ ಕೊಡೆ ವಾಪಸ್ ಕೊಡ್ತೀನಿ ಒಂದು ಎರಡು ನಿಮಿಷ ಅಂತಂದ್ರೂ ಕೊಡ್ತಾನೇ ಇಲ್ಲ ರಕ್ಷಾ ಅಂತ ಹೇಳಿ. ಸೊ ಕಿರಣ್ ಅವನಿಗೆ ಮಲಿಂಗ ಮಲಿಂಗ ಅಂತ ಕರಿತಾ ಇದ್ದ.
ವಾಪಸ್ ಕೊಡ್ತೀನಿ, ಕೊಡ್ಲೆ ಬಜಾರಿ ಪ್ಲೀಸ್ ಕೊಡು ಸುಟ್ಟಿ, ನನ್ನ ಕಣ್ಣು ಕೊಡು, ವಾಪಸ್ ಕೊಡ್ತೀನಿ, ಕೊಡು. ನಿಜ ವಾಪಸ್ ಕೊಡ್ತೀನಿ, ಪ್ರಾಮಿಸ್.
ನೀ ಅದನ್ನ ಮುಟ್ಟ.
ಅದು ಕೊಡಲ್ಲ ನನಗೆ, ವಾಪಸ್ ಕೊಡ್ತೀನಿ, ನಿಜ ಕೊಡ್ತೀನಿ ವಾಪಸ್ಸು. ಅಯ್ಯೋ, ಹೆಂಗ ನಂಬ್ಸೋದು ಇವಳನ್ನ?
ಈಕೆ ವಿಡಿಯೋ ಮಾಡಕದ.
ಚೆನ್ನಾಗ್ ಮಾತಾಡ್ತಾಳೆ.
ಆಮೇಲೆ ಕಿರಣ್ ಹೇಳ್ದ ಅಂತ ಅಂದ್ಬಿಟ್ಟು ಆಮೇಲೆ ಕೊಟ್ಲು ಮಿರರು.
ನೋಡು ಅಂದ್ರೆ ಹೊಡೆದ್ ಬಿಡು ಉಣಗೆ.
ಬೇಗ ಬೇಗ.
ತಗೊಂಡು.
ಎರಡು ನಿಮಿಷ ವಾಪಸ್ ತಂದು ಕೊಡ್ತಾಳೆ.
ಬಾಯ್ ಬಾಯ್.
ಕೊಟ್ಟಿಲ್ಲ ಅಂದ್ರೆ ನಿನಗೆ ನಾನು ಹೊಸ ಕೊಡ್ತೀನಿ.
ಊರಿಂದ ಎಲ್ಲರೂ ಬಂದಿದ್ರಲ್ವ, ಎಲ್ಲ ಕುತ್ಕೊಂಡು ಆರಾಮಾಗಿ ಮಾತಾಡ್ಕೊಂಡಿದ್ದಾರೆ. ಸೊ ಅದಾದಮೇಲೆ ನಾವು ತಿಂಡಿ ಕೂಡ ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಮಾಡಿ ಆದಮೇಲೆ ಒಂದು ಹನ್ನೊಂದು ಹನ್ನೊಂದುವರೆ ಆಗಿತ್ತಂತ ಅನಿಸುತ್ತೆ. ಸೊ ಬಳೆ ತೋರಿಸ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಬಳೆ ಹಾಕ್ತಿದ್ದಾರೆ. ಊರಿಂದನೇ ತೊಗೊಂಡು ಬಂದಿದ್ದರು ಬಳೆ ಎಲ್ಲನೂ ಕೂಡ. ಸೊ ಇಲ್ಲಿ ಒಬ್ಬೊಬ್ರಿಗೆ ಬಳೆ ಹಾಕ್ತಾ ಇದ್ದಾರೆ.
ಒಂದು ಸೈಜ್ ಬರ್ತವೆ ಈಗ ಎರಡು ನಮೂನಿ ಬರ್ತವೆ ಈಗ.
ಸೊ ಒಂದು ಮೂರು ಗಂಟೆ ಮೂರುವರೆ ಹಂಗೆ ಮೆಹಂದಿ ಅವ್ರು ಕೂಡ ಬಂದಿದ್ದರು ಮನೆಗೇ. ಮನೆಗೆ ಕರೆಸಿದ್ವಿ. ನಾವು ಅಲ್ಲೇ ಹೋಗಿ ಹಾಕಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಗಾಡಿಯಲ್ಲಿ ಹೋಗಿ ಬರೋದು ಬೇಡ ಅಂತ ಹೇಳಿಬಿಟ್ಟು ಮನೆಗೇ ಬಂದಿದ್ದರು. ಒಂದು ಡಿಸೈನ್ ಆಲ್ರೆಡಿ ನೋಡಿ ಇಟ್ಟಿದ್ದೆ ನಾನು, ಆ ಡಿಸೈನೇ ಹಾಕಿಸ್ಬೇಕಂತ. ಸೊ ಅವರು ಟೂ ತೌಸಂಡ್ ರುಪೀಸ್ ಹೇಳಿದ್ರು. ಕಾಲಲ್ಲಿ ಕೇಳಿದ್ದಕ್ಕೆ ಫೈವ್ ಹಂಡ್ರೆಡ್ ಅಂತ ಹೇಳಿದರು. ನನಗೆ ಡೌಟ್ ಇತ್ತು, ಯಾಕಂದರೆ ನಾವು ಹೇಳಿದ ಡಿಸೈನ್ಗೆ ಅವರು ಬೇರೆ ರೇಟೇ ಹೇಳ್ತಾರೆ ಅಂತ. ಬಟ್ ಬಂದಮೇಲೆ ಎರಡು ಸಾವಿರ ಹೇಳಿದ್ರು. ಅದಾದಮೇಲೆ ಫೈನಲಾಗಿ ಮಾತಾಡಿ ಮಾತಾಡಿ ಲಾಸ್ಟಲ್ಲಿ ತೌಸಂಡ್ ರುಪೀಸ್ ಅಂತ ಹೇಳಿ ಹಾಕಿಸ್ತಾ ಇದ್ದೀನಿ. ಅವರು ಹಾಕೋದೇ ಇಲ್ಲ, ನನಗೆ ಟ್ರಾವೆಲಿಂಗ್ದು ಚಾರ್ಜಸ್ ಕೊಟ್ಬಿಡಿ ನಾನು ಹೋಗ್ತೀನಿ ಅಂತ ಇದು ಮಾಡ್ತಾಯಿದ್ರು. ಸೊ ಅದಾದಮೇಲೆ ಹೆಂಗೋ ಫೈನಲಾಗಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಹಾಕಿಸ್ಕೊತಾ ಇದ್ದೀನಿ. ಬಟ್ ಫೇಸು ಒಂದು ಚೂರು ಅಷ್ಟು ಕ್ಲಾರಿಟಿಯಾಗಿ ಬಂದಿರಲಿಲ್ಲ. ಅದು ಬಿಟ್ಟರೆ ಚೆನ್ನಾಗಿ ಹಾಕಿದ್ರು ಮೆಹಂದಿ. ಒಂದು ನಾಲ್ಕರಿಂದ ಐದು ಅವರ್ ಇಡಬೇಕು ಅಂತ ಹೇಳಿದರು. ಸೊ ಒಂದು ಕೈಗೆ ಇವಾಗ ಆಲ್ರೆಡಿ ಹಾಕಿಸ್ಕೊಂಡಾಗಿದೆ, ಇವಾಗ ಇನ್ನೊಂದು ಕೈಗೆ ಹಾಕ್ತಾಯಿದ್ದಾರೆ. ಇವರಂತೂ ತುಂಬ ಫಾಸ್ಟಾಗಿ ಹಾಕ್ತಾರೆ, ಅದು ನಮಗೆ ಆದರೆ ಎಷ್ಟು ಟೈಮ್ ತೊಗೊಳುತ್ತೆ. ಸೊ ಅಭ್ಯಾಸ ಇರುತ್ತಲ್ವ, ಬೇಗ ಬೇಗ ಹಾಕ್ತಾರೆ. ಒಂದು ಹಾಫ್ ಆನ್ ಅವರು ತೊಗೊಳ್ಳಿಲ್ಲ ಅಂತ ಅನಿಸುತ್ತೆ. ಸೊ ಬೇಗ ಹಾಕಿದ್ರು. ನಾನು ಮೆಹಂದಿ ಹಾಕಿಸ್ಕೊಳ್ಳೋಕ್ಕಂತೂ ತುಂಬ ಆಸೆಯಿಂದ ಇದ್ದೆ. ಯಾಕೆ ಅಂತಂದರೆ ನಾನು ಮದುವೆ ಟೈಮಲ್ಲಿ ಕರೆಕ್ಟಾಗಿ ಮೆಹಂದಿ ಹತ್ತೇ ಇರಲಿಲ್ಲ. ಆ ಟೈಮಲ್ಲಿ ನಾನು ಮೂರು ಸಾವಿರನೋ ಮೂರುವರೆ ಸಾವಿರನೋ ಕೊಟ್ಟು ಹಾಕಿಸ್ಕೊಂಡಿದ್ದಿದ್ದು. ನಾನು ಮೆಹಂದಿ ಹಾಕಿಸ್ಕೊಂಡಿದ್ದು ಒಂದು ಹಾಫ್ ಆನ್ ಅವರ್ಗೆ ಅರ್ಶಿನ ಶಾಸ್ತ್ರ ಇತ್ತು. ಸೊ ಹಾಗಾಗಿ ಅಳಿಸ್ಬಿಟ್ಟೆ, ಹಾಗಾಗಿ ಕಲರೇ ಹತ್ತಿರಲಿಲ್ಲ ಅದು. ಸೊ ಇವಾಗ ಹಾಕಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಈ ಡಿಸೈನ್ನ ಸೆಲೆಕ್ಟ್ ಮಾಡಿದೆ, ಹೇಗಿದೆ ಅಂತ ಹೇಳಿ. ಸೊ ಇದ್ರ ಫೋಟೋಸ್ ಹೇಗೆ ಬಂದಿದೆ ಏನು ಅಂತ ನಾನು ಸೀಮಂತದಲ್ಲಿ ನಿಮಗೆ ತೋರಿಸ್ತೀನಿ. ಅದಾದಮೇಲೆ ನಮ್ಮ ವಿನಾಯಕನ ಬರ್ತಡೇ ಕೂಡ ಇತ್ತು. ಸೊ ಅವ್ನು ಮಾರ್ನಿಂಗ್ ಬಂದಾಗಲೇ ವಿಷಯ ಎಲ್ಲ ಮಾಡಿದ್ವಿ ನಾವು. ಸೊ ಹಾಗಾಗಿ ಎಲ್ಲರೂ ಇದ್ವಲ್ಲ, ಒಂದು ಕೇಕ್ ತಂದು ಕಟ್ ಮಾಡ್ಸೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿ ಹೋಗಿ ಕೇಕ್ ತೊಗೊಂಡು ಬಂದಿದ್ವಿ.
Birthday to you. Happy birthday to you. Birthday to you, Happy birthday to you.
ಏ ಏನು ಇಷ್ಟೊಂದು ಜೋರಾಗಿ ಉರಿತಾ ಇದೀಯಾ?
ಸಿಂಪಲಾಗಿ ಒಂದು ಸೆಲೆಬ್ರೇಷನ್ ಚೆನ್ನಾಗಿತ್ತು. ಸೊ ಇದು ಒಂದು ಮೆಮೊರಿ ನಮಗಲ್ವಾ, ಬರ್ತಡೇ ಇತ್ತು, ಈ ಥರ ಕೇಕ್ ಕಟ್ ಮಾಡಿಸಿದ್ವಿ ಅಂತ. ಯಾಕೆ ಅಂತಂದರೆ ನೆಕ್ಸ್ಟ್ ಇವಾಗ ನಾವು ಯಾವ ಒಂದು ಫಂಕ್ಷನ್ಗೆ ಸೇರ್ತೀವಿ ಅಂತ ನಮಗೂ ಗೊತ್ತಿಲ್ಲ. ಸೊ ಆವಾಗ್ಲೂ ಯಾರ್ದಾದ್ರೂ ಒಂದು ಬರ್ತಡೇ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ ಅಲ್ವಾ. ಇದು ಅವನಿಗೂ ಕೂಡ ಒಂದು ಮೆಮೊರಿ, ಈ ಥರ ಫಂಕ್ಷನಿಗೆ ಹೋದಾಗ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ. ಸೊ ನೆಕ್ಸ್ಟ್ ಇವಾಗ ನಾನು ವೀಡಿಯೋಸ್ ಹಾಕೋದಕ್ಕೆ ಹೋಗಲ್ಲ, ಫೋಟೋಸ್ ಹಾಕ್ಬಿಡ್ತೀನಿ. ಯಾಕಂದರೆ ಪ್ರತಿಯೊಬ್ಬರು ತಿನ್ಸಿರೋದು ವೀಡಿಯೋ ಹಾಕಿದ್ರೆ ತುಂಬ ಲೆಂತ್ ಆಗಿಬಿಡುತ್ತೆ. ಹಾಗಾಗಿ ಬರೀ ಅವ್ರ ಅಪ್ಪ ಅಮ್ಮದು ಮಾತ್ರ ಕೇಕ್ ತಿನ್ಸೋದು ವೀಡಿಯೋ ಹಾಕಿ ಮಿಕ್ಕಿದೆಲ್ಲದ್ರದ್ದು ಕೂಡ ಫೋಟೋಸ್ನ ಹಾಕ್ತಾಯಿದ್ದೀನಿ. ನೈಟು ಲೇಟ್ ಆಗಿಬಿಟ್ಟಿತ್ತು, ಸೊ ಎಲ್ಲ ಊಟ ಮಾಡಿ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಸೀಮಂತ ದಿನದ ವ್ಲಾಗ್ ಇದು. ಇವಾಗ ಟೈಮ್ ಬಂದು ಆರು ಆರೂವರೆ ಆಗಿದೆ. ಇಲ್ಲಿ ಶಾಸ್ತ್ರ ಮಾಡ್ತಾ ಇದ್ದಾರೆ ಒಂದು ಒಂಬತ್ತು ಜನ ಮುತ್ತೈದೆಯರು. ತಲೆಗೆ ಎಣ್ಣೆ ಹಚ್ಬಿಟ್ಟು ದೀಪನ ಬೆಳಗ್ತಿದ್ದಾರೆ. ಸೊ ಈ ಥರ ನಮ್ಮ ಕಡೆ ಅಂದರೆ ಬೆಂಗಳೂರು ಸೈಡ್ ಮಾಡಲ್ಲ, ಈ ಹುಬ್ಳಿ ಕಡೆ ಆ ಕಡೆ ಎಲ್ಲ ಮಾಡ್ತಾರಂತೆ. ಸೊ ಇದೆಲ್ಲ ಶಾಸ್ತ್ರನೂ ಕೂಡ ನನಗೂ ಹೊಸದು. ಸೊ ಏನೋ ಕೂರಿಸಿದ್ರು, ಸುಮ್ಮನೆ ಕೂತ್ಕೊಂಡಿದ್ದೆ ಎದ್ದು, ಮುಖನೂ ತೊಳೆದಿಲ್ಲ ಏನೂ ಇಲ್ಲ. ಸೊ ಸುಮ್ಮನೆ ಬಂದು ಒಂದು ಟೀ ಏನೋ ಕುಡಿದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಎಲ್ಲ ಆರತಿ ಮಾಡೋದಕ್ಕೆ ಅಂತ ಹೇಳಿ ಕಳಶ ಅದನ್ನೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಕಳಶದಲ್ಲಿ ಆರತಿ ಮಾಡೋದನ್ನು ಕೂಡ ಅಷ್ಟೇ, ಬ್ಯಾಂಗ್ಳೂರ್ ಸೈಡ್ ಎಲ್ಲೂ ಮಾಡಲ್ಲ, ಇವ್ರ ಊರ ಕಡೆ ಅಂದರೆ ಹುಬ್ಳಿ ಆ ಸೈಡೆಲ್ಲ ಮಾಡ್ತಾರಂತೆ. ಆ್ಯಂಡ್ ಇವನ್ ಅರ್ಶಿನ ಕುಂಕುಮನೂ ಅಷ್ಟೇ, ನಾವು ಬರೀ ಕೆನ್ನೆಗೆ ಹಣೆಗೆ ತಾಲಿಗೆ ಇಡ್ತೀವಲ್ವ, ಆದರೆ ಇವರು ಮೂಗ್ಬಟ್ಟಿಗೆ, ಬಳೆಗೆ, ಸೊ ಎಲ್ಲದಕ್ಕೂ ಕೂಡ ಇಡ್ತಾರೆ ಕುಂಕುಮನ. ಸೊ ಇಲ್ಲಿ ಇವಾಗ ಒಂಬತ್ತು ಜನ ಅರ್ಶಿನ ಕುಂಕುಮ ಎಲ್ಲನೂ ಇಟ್ಟು ಆರತಿ ಮಾಡಿ ತಲೆಗೆ ಎಣ್ಣೆ ಹಚ್ತಿದ್ದಾರೆ.
ಹಂಗೆ ಇಲ್ಲಿ ಶಣಮ, ಸ್ಮೈಲ್ ಪ್ಲೀಸ್.
ನಮಗೆ ಅರ್ಶಿನ ಶಾಸ್ತ್ರ ಮಾಡಿದ್ರು ಅಲ್ವಾ ಮದುವೆ ಟೈಮಲ್ಲಿ, ಸೊ ಅಲ್ಲೂ ಕೂಡ ಇದೇ ರೀತಿ ಸೇಮ್ ಮಾಡಿದರು ಶಾಸ್ತ್ರನ. ಸೊ ನೀವು ಅರ್ಶಿನ ಶಾಸ್ತ್ರದ ವ್ಲಾಗ್ ಯಾರಾದರೂ ನೋಡಿದರೆ ನಿಮಗೆ ಗೊತ್ತಿರುತ್ತೆ.
ಚೈತ್ರ ಒಬ್ಳೆ ಅಪ್ಪ ಫೋಟೋದಲ್ಲಿ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಸಾವಕಾಶ.
ನಿಧಾನಕ್ಕೆ ಮಾಡಮ್ಮ.
ಹ್ಞೂ.
ಏನಪ್ಪ?
ಆಮೇಲೆ ಅರ್ಶಿನ.
ಚಟ್ನಿ ನೋಡಿ.
ಕುಂಕುಮ.
ಸರಿ ತಳ್ಳ ಅದನ್ನ.
ಕುಂಕುಮ ಹಚ್ಚು ಅಲ್ಲೇ ಹಿಡ್ಕೊಂಡು.
ಆಮೇಲೆ ಕುಂಕುಮ ಹಚ್ಬೇಕಾ?
ಏನೋ ಮಾಡು.
ಹೇಳಜೆ.
ಹ್ಞೂ.
ಆರತಿ ಬೆಳಗು.
ಹಿಂಗೆ ಮಾಡು ಆರ್ತಿನ ಅರ್ಶಿನ ಹಿಂದ್ಗಡೆಗೆ.
ಬಂದೆ ಆಮೇಲೆ.
ಹಿಂಗೆ ಕಿರಿಕಿರಿ ಒಳಸಿ.
ಏ, ಹಚ್ಬೇಕು. ಸರಿ, ಅಕ್ಷತೆ ಹಾಕು.
ಏ, ಒಂಚೂರು ಹತ್ತಿಸ್ಕೊಮ್ಮ, ಏನಾಗಲ್ಲ.
ಹಚ್ಚಬಾರ್ದಮ್ಮ.
ಏ, ಹತ್ತಿಸ್ಕೊ, ಶಾಸ್ತ್ರಕ್ಕೆ ಏನಾಗಲ್ಲ. ಒಂಚೂರು ಹತ್ತಿಸ್ಕೊ, ಸ್ವಲ್ಪ ಹಚ್ಚಮ್ಮ, ಸ್ವಲ್ಪ ಹಚ್ಚಮ್ಮ ಅಷ್ಟೇ. ಸುಮ್ಮನೆ ಒಂದ್ ಎರಡು ಬೆಳ್ಳಿ ನಿಂಗೆ ಹಚ್ಚಿ.
ಕಿರಣ್ ಕೈಲೂ ಕೂಡ ಲಾಸ್ಟಲ್ಲಿ ಶಾಸ್ತ್ರ ಮಾಡಿಸಿದ್ರು. ಅದಾದಮೇಲೆ ಇಲ್ಲಿ ಹೊರಗಡೆ ಸೊ ಒಂದು ಆರು ಚೊಂಬೆನೋ ಇಟ್ಬಿಟ್ಟು ಈ ಥರ ದಾರ ಎಲ್ಲ ಕಟ್ಟಿ ಏನೋ ಮಾಡ್ತಾ ಇದ್ದಾರೆ. ಸೊ ಇದು ನನಗೆ ಹೊಸದು ಶಾಸ್ತ್ರ. ಇದು ಎಲ್ಲ ನಾನು ಏನೇನು ನೋಡ್ತಾ ಇದ್ದೀನಿ ಆಲ್ಮೋಸ್ಟ್ ಎಲ್ಲ ಹೊಸ ಶಾಸ್ತ್ರಗಳೇ. ಸೊ ಈ ಥರ ಎಲ್ಲ ನಮ್ಮ ಕಡೆ ಮಾಡೋಲ್ಲ. ಸೊ ಈ ಥರ ಚೊಂಬಿಟ್ಬಿಟ್ಟು ಅದಕ್ಕೆ ದಾರ ಸುತ್ತಾ ಇದ್ದಾರೆ. ಸೊ ಇದರಲ್ಲಿ ಸೆಂಟ್ರಲ್ಲಿ ನನ್ನ ಕೂರಿಸ್ಬಿಟ್ಟು ಸ್ನಾನ ಮಾಡಿಸ್ತಾರಂತೆ.
ಶಾಂಪು ನಮಸ್ಕಾರ ಮಾಡ್ಕೋ.
ಹಾಕ್ರಿ, ಅವಳಿಗೆ ಬೇಕಾ ಹೇಳ್ಬಿಟ್ಟು.
ಸ್ವಲ್ಪ ಹಾಕು, ಆಮೇಲೆ ಒಬ್ರು ಇದು ಮಾಡ್ರಿ.
ಇವಾಗ ಮತ್ತೆ ಒಂಬತ್ತು ಜನ ಮೂರು ಮೂರು ಸಲ ನೀರು ಹಾಕ್ತಾ ಇದ್ದಾರೆ. ಸೊ ಅರ್ಶಿನ ಶಾಸ್ತ್ರಲ್ಲೂ ಕೂಡ ಈ ಥರ ನೀರು ಹಾಕ್ತಾರಲ್ವ, ಇದನ್ನು ಮದುವೆ ಟೈಮಲ್ಲಿ ಮಾಡಬೇಕಿತ್ತಂತೆ ಈ ಥರ ದಾರ ಎಲ್ಲ ಕಟ್ಬಿಟ್ಟು, ಬಟ್ ಮದುವೆ ಟೈಮಲ್ಲಿ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಮಾಡ್ತಿದ್ದೀವಿ ಅಂತ ಅಂದರು. ಸೊ ನನಗೆ ಏನು ಫೀಲ್ ಆಗ್ತಿತ್ತು ಅಂದರೆ, ಇವ್ರು ದಾರ ಎಲ್ಲ ಕಟ್ಟಿ ಸೆಂಟ್ರಲ್ ಕೂರಿಸಿ ಕೂರಿಸಿರೋದ್ರಿಂದ ಈ ಆಪ್ತಮಿತ್ರ ಮೂವಿಲಿ ಸೆಂಟ್ರಲ್ ಕರ್ದು ಕೂರಿಸ್ತಾರಲ್ಲ, ಸೊ ಆ ಥರ ಫೀಲ್ ಆಗ್ತಿತ್ತು ನನಗೆ. ಸೊ ಯಾಕಂದರೆ ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಶಾಸ್ತ್ರ, ಹಾಗಾಗಿ.
ಬಿಸಿ ಇರ್ಬೇಕಮ್ಮ.
ಬಿಸಿ
ನಾನು ಹೇಳಿದ್ ಕಣೆ, ನೀನ್ ಯಾಕೆ?
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಸರಿ ಹೇಳ್ತಾಳೆ, ಬಿಸಿ ಇದ್ರೆ ಬಿಸಿ ಇದ್ರೆ ಇರ್ತಾಳೆ.
ಯಾವ ನೀರು ಹಿಡಿಯವ ಹಂಗೆ.
ಎಲ್ಲರೂ ಕೂಡ ಒಂದು ಮೂರು ಮೂರು ಚೊಂಬಲ್ಲಿ ನೀರು ಹಾಕಿದ್ರು. ಸೊ ಬಿಸಿ ನೀರನ್ನೇ ಹಾಕ್ತಾಯಿದ್ರು, ಯಾಕಂದರೆ ತಣ್ಣೀರಂತೂ ಇವಾಗ ಮಾಡೋದಕ್ಕೂ ಆಗಲ್ಲ ಬಿಡಿ, ಫುಲ್ ಉಸಿರು ಕಟ್ದಂಗೆ ಆಗ್ಬಿಡುತ್ತೆ ನನಗೆ. ಅರ್ಶಿನ ಶಾಸ್ತ್ರದಲ್ಲೇ ಫುಲ್ ಉಸಿರು ಕಟ್ದಂಗೆ ಆಗ್ತಾಯಿತ್ತು. ಸೊ ಬಿಸಿ ಬಿಸಿ ನೀರಿತ್ತು. ಆ್ಯಂಡ್ ಇದಾದಮೇಲೆ ಮತ್ತೆ ಒಳಗಡೆ ಹೋಗಿ ಏನು ಸ್ನಾನ ಮಾಡಬಾರ್ದಂತೆ. ಸೊ ಇಲ್ಲೇ ನೀಟಾಗಿ ಸ್ನಾನ ಮಾಡಬೇಕಂತೆ. ಸೊ ಅವ್ರು ಮಾಡ್ತಿದ್ದೆ ಲಾಸ್ಟು.
ನೀನ್ ಹಾಕ್ತೀಯಾ?
ಏ ಏ ಎಡಕೈ ಹಂಗಾಕು.
ಏಯ್, ಕೈ ಹಿಡ್ಕೊಂಡು ಹಾಕು. ಕೈ
ಒಳ್ಳೊಟ್ಟೆ.
ದೊಡ್ಡ ನಾನೇ
ಈ ಕೈಲಿ ಹಾಕಲ್ಲ, ಈ ಕೈ ಚೊಂಬ ಹಂಗಾಕು.
ಹಾ,
ಹೇಳ್ಬೇಕು. ಅಯ್ಯ, ನೀರು ಉಯ್ಯೋದು ಯಾವ ಕೈಯಲ್ಲಿ ಉಯ್ಲ ನಿಮ್ಗೆ ತೋರಿಸ್ತಾ ಬಂದೆ ಬಂದೆ ಬಂದೆ.
ಬಾಕ್ಯಾ ಬಾಕ್ ಬಾಕ್.
ಸೊ ಒಳಗಡೆ ಹೋಗಿ ಮತ್ತೆ ಸ್ನಾನ ಮಾಡೋಂಗಿಲ್ವಲ್ಲ, ಸೊ ಅದಕ್ಕೆ ಇಲ್ಲೇ ಚೈತ್ರಕ್ಕ ಫುಲ್ ಶಾಂಪು ಎಲ್ಲ ಹಾಕಿ ಚೆನ್ನಾಗಿ ತಿಕ್ತಾ ಇದ್ದಾರೆ. ಎಣ್ಣೆ ಎಲ್ಲ ಹಚ್ಚಿದ್ರಲ್ವ, ನೀಟಾಗಿ ಎಣ್ಣೆ ಎಲ್ಲ ಹೋಗಬೇಕು, ಹಾಗಾಗಿ ಅವರೆಲ್ಲ ತಿಕ್ಕಿ ನೀಟಾಗಿ ಅವರೇ ಸ್ನಾನ ಮಾಡಿಸಿದ್ರು. ಸ್ನಾನ ಎಲ್ಲ ಮಾಡಿ ಆದಮೇಲೆ ನನಗೆ ಒಂದು ಹೊಸ ಸೀರೆ ಕೊಟ್ಟಿದ್ದರು. ಸೊ ಅದಕ್ಕೆ ಯಾವುದೋ ಒಂದು ಬ್ಲೌಸ್ ಮ್ಯಾಚ್ ಮಾಡಿಕೊಂಡು ಹಂಗೆ ಹಾಕ್ಕೊಂಡು ಬಂದೆ. ಇವಾಗ ಯಾವುದೂ ಬ್ಲೌಸ್ ಕೂಡ ಆಗೋದಿಲ್ಲ ಅಲ್ಲ, ಹೊಸದೊಂದು ತೊಗೊಂಡಿದ್ದೆ ಕಡಲೆಕಾಯಿ ಪರ್ಸೆಗೆ ಹೋಗಿದ್ದಾಗ, ಆವಾಗಿಂದ ಹಾಕೇ ಇರಲಿಲ್ಲ. ಅದು ಲೂಸ್ ಇದೆ, ಸ್ಟಿಚ್ ಹಾಕ್ಸ್ಬೇಕು ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಸೊ ಆ ಬ್ಲೌಸ್ ಇವಾಗ ಯೂಸ್ ಆಯಿತು ನೋಡಿ. ಸೊ ಅದನ್ನು ಹಾಕ್ಕೊಂಡು ಹಾಗೇ ಸುಮ್ಮನೆ ಒಂದು ಸೀರೆ ಉಟ್ಕೊಂಡು ಬಂದೆ, ಮತ್ತೆ ಚೇಂಜ್ ಮಾಡಬೇಕಲ್ಲ ಅಂತ ಹೇಳಿ. ಸೊ ಇಲ್ಲಿ ಅಕ್ಕಿಯಲ್ಲಿ ಈ ಥರ ಬರೀತಾ ಇದ್ದಾರೆ. ಮತ್ತು ಇಲ್ಲಿ ಇನ್ನೂ ಒಂದು ಶಾಸ್ತ್ರ ಮಾಡಬೇಕು.
ಈಚಕ ಇದು ನೀ ಕುಂದ್ರಮ್ಮ, ಆಚಕ ಆತ ಕುಂದ್ರ. ಈಚೆ ಕಡೆ ಕುಂದ್ರ, ಬಲಕ್ ಕುಂದ್ರ ನೀ.
ಅಕ್ಕಿ ಮೇಲೆ ಇಡ್ಬೇಕಾ?
ಏನಾಗಲ್ಲ.
ನಾರ್ಮಲ್ ಆಗಿ
ಇವಾಗ ಇಲ್ಲಿ ಕೂಡ ಇನ್ನೊಂದೇನೋ ಶಾಸ್ತ್ರ ಮಾಡ್ತಿದ್ದಾರೆ, ಅಂದರೆ ನಾರ್ಮಲ್ ಮತ್ತೆ ಆರತಿ ಮಾಡ್ತಿದ್ರಲ್ವ ಆ ಥರ. ಸೊ ನನಗೂ ಕಿರಣ್ಗೂ ಇಬ್ಬರಿಗೂ ಕೂಡ ಇವಾಗ ಗಿರ್ಜಾ ಚಿಕ್ಕಮ್ಮ ವಿಭೂತಿ ಇಟ್ಬಿಟ್ಟು ಆರತಿ ಮಾಡ್ತಿದ್ದಾರೆ.
ಹಾಕ್ ಹಾಕ್
ನೀವೊಂದು ತಗೊಂಡ್
ಇಲ್ಲದ ತಡಿ ಹಾಕ್ತಾ.
ಹಾಕು, ನೀನ್ ಹಾಕ್ಬಿಡ್ಬೇಡ ಟೋಪಿನ.
ಅವ್ರ ತವ್ರ ಮನೆಯವ್ರು ಹಾಕ್ತಾರ. ಹಾಕಿದ್ ನೋಡಿ.
ನೀವು ಅತ್ತೆ ಟೋಪಿ ಹಾಕಕ್ಕ.
ನೋಡು ಮದ್ಮಗ
ಗೌಡ್ ಶಾಣಿ ಇಬ್ರು.
ಎಲ್ಲಿ ಹಿಡ್ದು ಎರಡು.
ಕಿರಣ್ ಮಾಮ ನೋಡು.
ಕಿರಣಿಗೆ ಈ ಥರದ್ದು ಒಂದು ವೈಟು ಟೋಪಿ ಹಾಕಿದ್ರು. ಈ ಹುಬ್ಳಿ ಸೈಡೆಲ್ಲ ಹಾಕ್ತಾರಲ್ವ, ಅಂದರೆ ಆ ಸೈಡ್ ಗುಲ್ಬರ್ಗ ಆ ಸೈಡೆಲ್ಲ ಹಾಕ್ತಾರೆ ಈ ಥರದ್ದು. ಚೆನ್ನಾಗಿ ಕಾಣಿಸ್ತಾ ಇದ್ದ ಒಂಥರ ವಿಭೂತಿ ಇಟ್ಟಿರೋದಕ್ಕೂ ಆ್ಯಂಡ್ ವೈಟ್ ಆ್ಯಂಡ್ ವೈಟಲ್ಲಿ ಇರೋದಕ್ಕೂ. ಅದಾದಮೇಲೆ ನನಗೆ ಆ ಬಳೆ ಹಾಕಿದ್ರು. ನಿನ್ನೆ ಬಳೆ ಹಾಕಿರಲಿಲ್ಲ. ಸೊ ನಿನ್ನೆ ಎಲ್ರಿಗೂ ಬಳೆ ಹಾಕಿದ್ರಲ್ವ, ಅವಾಗ ನನಗೆ ಹಾಕಿರಲಿಲ್ಲ. ಸೊ ಇವಾಗ ಬಳೆ ಹಾಕ್ತಿದ್ದಾರೆ. ಸೊ ಬಳೆ ಎಲ್ಲ ಹಾಕಿದ್ಮೇಲೆ ಮತ್ತೆ ಒಂದು ಐದು ಜನ ಸೇರಿಕೊಂಡು ಈ ಥರ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಆರತಿ ಮಾಡಿ ಆಶೀರ್ವಾದ ಮಾಡ್ತಾಯಿದ್ರು. ಸೊ ನೆಕ್ಸ್ಟು ವ್ಲಾಗಲ್ಲಿ ನಾನು ಮೆಟರ್ನಿಟಿದು ಫೋಟೋ ಶೂಟ್ ಮಾಡಿಸಿದ್ದೀವಿ. ಸೊ ಅದರದ್ದು ವ್ಲಾಗ್ ಹಾಗೆ ಸೀಮಂತದ ವ್ಲಾಗ್ ಎಲ್ಲ ಕೂಡ ಅಪ್ಲೋಡ್ ಮಾಡ್ತೀನಿ. ಮೆಟರ್ನಿಟಿ ವ್ಲಾಗ್ದು ಫೋಟೋಸ್ ಅವ್ರು ಇನ್ನೂ ಶೇರ್ ಮಾಡಿಲ್ಲ ನನಗೆ. ಸೊ ಹಾಗಾಗಿ ಅವ್ರು ಫೋಟೋ ಶೇರ್ ಮಾಡಿದ್ಮೇಲೆ ಒಟ್ಟಿಗೆ ಹಾಕೋಣ, ಅದ್ರ ಜೊತೇಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಕೇಳಿದ್ದೀನಿ ಫೋಟೋಸ್ ಕೊಡೋದಕ್ಕೆ, ನೋಡೋಣ ನೆಕ್ಸ್ಟ್ ವೀಕು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು ಕೊಟ್ಟ ತಕ್ಷಣವೇ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಸೀಮಂತದ ವ್ಲಾಗು ಕೂಡ ಅಷ್ಟೇ. ಸೊ ಅವರೇ ಎಡಿಟ್ ಮಾಡಿ ಕೊಡ್ತಾರಲ್ವ, ಸೊ ಅದೇ ವ್ಲಾಗ್ನೇ ಮೀನ್ಸ್ ಅದೇ ವೀಡಿಯೋನೇ ವ್ಲಾಗ್ ಥರ ಅಪ್ಲೋಡ್ ಮಾಡ್ತೀನಿ. ಫೋನಲ್ಲಿ ಕೂಡ ಕೆಲವೊಂದಷ್ಟು ವೀಡಿಯೋಸ್ ತೆಗ್ದಿದ್ದಾರೆ, ಬಟ್ ಅದು ಈ ಫೋಟೋದವ್ರು ಹಿಡಿಬೇಕಾದ್ರೆ ಸ್ಟ್ಯಾಂಡೆಲ್ಲ ಇಟ್ಟಿರ್ತಾರಲ್ವ, ಅದೆಲ್ಲ ಅಡ್ಡ ಅಡ್ಡ ಬಂದಿದೆ. ಸೊ ಒಂದು ಸ್ವಲ್ಪನೇ ಇರೋದು ವೀಡಿಯೋ, ಹಾಗಾಗಿ ಅವ್ರು ಕೊಡ್ತಾರಲ್ವ ವೀಡಿಯೋ ಎಡಿಟ್ ಮಾಡಿ, ಸೊ ಅದೇ ವೀಡಿಯೋನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕೂಡ ಬಂದಿರುತ್ತೆ. ಸೊ ಹಾಗಾಗಿ ಅದೇ ವೀಡಿಯೋನೇ ನಾನು ವ್ಲಾಗ್ ಥರ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲ ವೀಡಿಯೋಸ್ ಕೂಡ ನಿಮ್ಮ ಜೊತೇಲಿ ಶೇರ್ ಮಾಡ್ತೀನಿ. ನನಗೂ ಒಂಥರ ಖುಷಿ, ಹೇಗಿತ್ತು ಏನು ಅಂತ. ಆ್ಯಂಡ್ ಅದ್ರ ಜೊತೆಗೆ ಕೆಲವೊಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು. ಸೊ ಆ ವ್ಲಾಗ್ಸಲ್ಲಿ ನಾನು ನಿಮ್ಮ ಜೊತೇಲಿ ಶೇರ್ ಮಾಡ್ತೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ please like, share and comment ಮಾಡಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, take care, bye bye, lots of love.